ಛೇ, ಈ ಪ್ರಿಯಾ ಎಲ್ಲಿ ಸಾಯಕ್ಕೆ ಹೋದ್ಲು ಏನೋ, ಅವಳಿಂದ ಯಾವ ಕೆಲಸನೂ ಆಗಲ್ಲ. ಹೆಂಗೆ ನನಗೆ ಬಂದು ಈ ನೇತ್ರ ಆವಾಜ್ ಹಾಕ್ಬಿಟ್ಟು ಹೋದ್ಲು. ಇವಳು ಅದು ಏನು ಮಾಡ್ತಿದ್ದಾಳೆ? 5 ಲಕ್ಷ ಮಾತ್ರ ದುಡ್ಡು ಇಸ್ಕೊಂಡ್ಲು. ಏನು ಮಾಡ್ತಿದ್ದಾಳೋ ಏನೋ. ಫೋನ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ಬರಲಿಲ್ಲ. ಏ ಪ್ರಿಯಾ, ಎಲ್ಲೇ ಸಾಯಕ್ಕೆ ಹೋಗಿದ್ದೆ? ಎಷ್ಟೊತ್ತೆ ಬರೋದು? ಅಷ್ಟೊಂದು ಸತಿ ಫೋನ್ ಮಾಡ್ತಿದ್ದೀನಿ. ಅಯ್ಯೋ ಸಾರಿ ಕಣೆ, ನಾನು ಬೇರೆ ಕೆಲಸದಲ್ಲಿದ್ದೆ. ಏನು ಹೇಳು, ಯಾಕೆ ಹಿಂಗೆ ಆಡ್ತಿದ್ಯಾ? ಏನಾಯ್ತು? ಏನಾಯ್ತಾ? ನನ್ನೇ ಕೇಳು ಏನಾಯ್ತು ಅಂತ. ಅಲ್ವೇ, ನಾನು ವಹಿಸಿದ ಕೆಲಸ ಏನು ಮಾಡಿದೆ? ಏನು ಈಗ ಕೇಳ್ತಿದ್ಯಾ? ನಾನು ಏನೇನು ಮಾಡಿದ್ದೀನಿ ಅಂತ ನಿನಗೆಲ್ಲ ಅಪ್ಡೇಟ್ ಮಾಡಿದ್ದೀನಲ್ವಾ, ಮತ್ತೆ ಹೊಸದಾಗಿ ಏನು ಮಾಡಲಿ? ನೋಡು, ನಿನಗೇನು ಯಾವಾಗ ಹೇಳ್ತೀಯ ಯಾವಾಗ ಅವ್ರ ಮನೆಗೆ ಹೋಗ್ತೀನಿ, ಅಷ್ಟೇ ಬಾಕಿ ಉಳ್ಕೊಂಡಿರೋದು. ಈ ಡೋರಿಂದನೇ ನಿಂತ್ಕೊಂಡು ಇವ್ರು ಏನು ಮಾತಾಡ್ತಾರೆ ಎಲ್ಲ ಕೇಳಿಸ್ಕೋಬೇಕು. ಕೇಳಿಸ್ಕೊಳ್ಳೋದಲ್ಲ, ವೀಡಿಯೋನೂ ಮಾಡ್ಕೋಬೇಕು. ಇದೊಂದು ವಿಡಿಯೋ ಇದ್ರೆ ಸಾಕು ನನಗೆ. ಇವರಿಬ್ಬರನ್ನ ಆಮೇಲೆ ಜೈಲ್ಗೆ ಹಾಕ್ಸೋಕೆ ಸರಿ ಹೋಗುತ್ತೆ. ಎಲ್ಲ ಸಾಕ್ಷಿನೂ ನಮ್ಮ ಹತ್ರನೇ ಇದ್ದಂಗೆ ಆಗುತ್ತೆ. ಇದೇ ನನಗೆ ಬಲವಾದ ಸಾಕ್ಷಿ. ವಿಡಿಯೋ ಮಾಡ್ಕೊಳ್ಳೋಣ. ಇವಾಗ ಏನಾಯಿತು? ನೀನು ಹೇಳೋ ಕೆಲಸ ಎಲ್ಲ ಮಾಡ್ತಿದ್ದೀನಲ್ಲ, ನೀನು ಯಾವಾಗ ಹೇಳ್ತೀಯ ಅವಾಗ ಹೋಗಿ, ನಾನು ರೆಡಿ ಇದ್ದೀನಿ. ಏನಾಗಿಲ್ಲ ಅಂತ ನೀನು ಅನ್ಕೊಂಡಿದ್ದೆ ಅಷ್ಟೇ. ನಂದೀಶ್ ಮೇಲೆ ಪ್ರೇಮಗೆ ನಿಜವಾಗ್ಲೂ ಅನುಮಾನ ಬಂದಿದೆ, ಅವನ ಮೇಲೆ ಡೌಟ್ ಬಂದಿದೆ, ಅವನ ಜೊತೆ ಜೋರ್ ಜಗಳ ಮಾಡಿದಾಳೆ, ಗೊತ್ತಾ ನಿಂಗದು? ನೇತ್ರನ ಹತ್ರ ಯಾಕೆ ಹೇಳೋದು ಅಂತ ಹೇಳ್ದೇ ಇರ್ಬೋದು, ಅದಕ್ಕೆ ಇವಳು ಆ ಥರ ಆಡ್ತಿದ್ದಾಳೆ ಅಷ್ಟೇ. ಆದರೆ ಪಕ್ಕ ಆ ಥರ ಎಲ್ಲ ಆಗಿದೆ. ಅವ್ರ ಮನೇಲಿ ಜಗಳ ಆಗಿರೋದಂತೂ ಗ್ಯಾರಂಟಿ, ಪ್ರೇಮಂಗೆ ಅವನ ಮೇಲೆ ಡೌಟ್ ಬಂದಿರೋದಂತೂ ಗ್ಯಾರಂಟಿ. ನಾನು ಮಾಡಿರೋ ಮೆಸೇಜ್ಗಳು ಮತ್ತು ಅವನ ಜೊತೆ ಇರೋ ಫೋಟೋಗಳು ಎಲ್ಲ ಅವಳು ಕಳಿಸಿದ್ದೀನಿ. ಸೊ ಅದು ಹೆಂಗೆ ಡೌಟ್ ಬರ್ತಾ ಇರುತ್ತೆ ಹೇಳು? ಮತ್ತು ಯಾಕೆ ಈ ನೇತ್ರ ಹೆಂಗೆ ಆಡ್ತಿದ್ದಾಳೆ? ಏನು ಆಗಿಲ್ಲ ಅನ್ನೋ ಥರ ಆಡ್ತಿದ್ದಾಳೆ. ನನಗೆ ಒಂದು ಅವಾಜ್ ಹಾಕ್ಬಿಟ್ಟು ಹೋದ್ಲು ಗೊತ್ತಾ? ಬರೀ ಹೇಳೋದಷ್ಟೇ ಆಯಿತು ನಿಂದು, ಏನು ಮಾಡಿ ದಬಾಕಕ್ಕಾಗಲ್ಲ ನೀನು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ಬಿಟ್ಲು. ನನಗಿಷ್ಟು ಕೋಪ ಬಂತು ಗೊತ್ತಾ? ಸುಮ್ಮನೆ ನಿನ್ನ ಕೆಣಕ್ತಿದ್ದಾಳೆ ಕಣೆ, ನೀನು ಯಾಕೆ ಹಂಗೆ ಆಡ್ತೀಯ? ನೀನು ಆಡೋದು ನೋಡಿದ್ರೆ ನಾವೇ ಮಾಡಿದೀವಿ ಅಂತ ಅವಳಿಗೆಲ್ಲ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ಹೊತ್ತು ಸುಮ್ಮನೆ ಇರೋಕ್ಕಾಗಲ್ವಾ? ಏನು ಹೇಳ್ಬಿಟ್ಟ ಏನು? ಹೌದು ಕಣೆ, ಕೋಪದಲ್ಲಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಎಲ್ಲ ಹೇಳೇ ಬಿಟ್ಟಿದ್ದೀನಿ ಅವಳಿಗೆ. ನಿಂಗೆ ಬುದ್ಧಿ ಇಲ್ಲ ನೋಡು, ಮುಂದೆ ಏನಾದರೂ ಪ್ರಾಬ್ಲಮ್ ಆದರೆ ನಾವೇ ಹೇಳಿದೀವಿ ಅಂತ ಅವಳಿಗೆ ಗೊತ್ತಾಗಲ್ವಾ? ನಾವೇ ಇದೆಲ್ಲ ಮಾಡ್ಸಿರೋದಂತ ಅವಳಿಗೆ ಅರ್ಥ ಆಗಲ್ವಾ? ಸುಮ್ಮನೆ ನಾವೇ ಸಿಕ್ಕಾಕೋತೀವಿ. ಅದನ್ನೆಲ್ಲ ನೀನು ಯಾಕೆ ಹೇಳಕ್ಕೋದೆ? ಬಾಯಿ ಮುಚ್ಕೊಂಡು ಇರೋಕೆ ಆಗಲ್ವಾ ನಿನಗೆ? ಏನು ಮಾಡ್ಕೊಳಕ್ಕಾಗತ್ತೆ ಅವಳು? ಸಾಕ್ಷಿ ಬೇಕಲ್ವಾ? ಏನು ಸಾಕ್ಷಿ ಇದೆ ಅವಳ ಹತ್ರ? ನಾನು ಹೇಳಿದ ತಕ್ಷಣ ನಾನೇ ಮಾಡ್ಸಿದ್ದೀನಿ, ಅದಕ್ಕೆ ಸಾಕ್ಷಿ ಬೇಕಲ್ಲ ಅವಳಿಗೆ. ಆಯ್ತಾಯ್ತು, ಈಗ ನಾನು ಏನು ಮಾಡಬೇಕು? ಏನಕ್ಕೆ ಹಿಂಗೆ ಆಡ್ತಿದ್ಯಾ ಹೇಳು. ಆಯಿತು ನೋಡು ಪ್ರಿಯಾ, ಇದನ್ನ ಜಾಸ್ತಿ ದಿನ ಎಳ್ಕೊಂಡು ಹೋಗೋಕ್ಕಾಗಲ್ಲ. ಏನಾದರೂ ಮಾಡು, ಆದಷ್ಟು ಬೇಗ ನಾನು ಅನ್ಕೊಂಡ ಕೆಲಸ ಆಗಬೇಕು. ನೀನು ನಾಳೆನೇ ಅವ್ರ ಊರಿಗೆ ಹೋಗು. ನಾಳೆ ಅವ್ರ ಊರಿಗೆ ಹೋಗಿ ಅಲ್ಲಿ ಗೊತ್ತಿರೋರು ಮುಖ್ಯಸ್ಥರು ಅಂತ ಇರ್ತಾರಲ್ಲ ನೋಡು, ನ್ಯಾಯ ಹೇಳೋರು, ದೊಡ್ಡವರು, ಅವರು ಇವರು ಅಂತ ಯಾರು ಹೇಳ್ತಾರಲ್ವ ಹಳ್ಳಿ ಕಡೆ, ಅವ್ರನ್ನೆಲ್ಲ ಮೀಟ್ ಮಾಡಿ ನ್ಯಾಯ ಸೇರಿಸು. ನ್ಯಾಯಕ್ಕೆ ಸೇರಿಸಿ ಅವ್ರ ಮನೆ ಜನನ್ನೆಲ್ಲ ಆ ನ್ಯಾಯಕ್ಕೆ ಕೂರಿಸಿ ಅವ್ರ ಮಾನ ಮರ್ಯಾದೆನ ಮೂರು ಕಾಸು ಹರಾಜು ಹಾಕ್ಬೇಕು ನೀನು. ಅಲ್ಲೇ ಆ ನಂದೀಶ್ ನಾನು ಮೋಸ ಮಾಡಿದ್ದಾನೆ, ನನ್ನ ಜೀವನ ಹಾಳು ಮಾಡಿದ್ದಾನೆ, ನಾನು ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ದಾನೆ ಅಂತ ಹೇಳು. ಪ್ರೂಫ್ ಕೇಳಿದ್ರೆ ನಾನು ಎಡಿಟ್ ಮಾಡಿರೋ ವೀಡಿಯೋಸ್, ಫೋಟೋಸ್ ಎಲ್ಲ ನಿನಗೆ ಕಳಿಸಿರ್ತೀನಿ ಅವನ ಜೊತೆ ಇರೋ ಥರ. ಅದನ್ನೆಲ್ಲ ಅಲ್ಲಿ ತೋರಿಸು, ಅವರೆಲ್ಲ ನಂಬ ಹಾಗೆ ಮಾಡು. ಅಷ್ಟು ಜನದ ಮುಂದೆ ಅವ್ರ ಮನೆ ಮಾನ ಮರ್ಯಾದೆಲ್ಲ ಮೂರು ಕಾಸು ಹರಾಜು ಹಾಕಬೇಕು. ಆ ಥರ ಮಾಡ್ಬೇಕು ನೀನು, ಆಗಲೇ ನಂಗೆ ನೆಮ್ಮದಿ ಆಗೋದು.
ಅಯ್ಯೋ ಪಾಪಿ, ಏನೇ ಈ ಥರ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ಯಾ? ಸದ್ಯ ನಾನು ಬಂದು ನೀನು ಕಿಣಿಕಿ ಎಲ್ಲ ಒಳ್ಳೇದೇ ಮಾಡಿದ್ದೀನಿ. ಇಷ್ಟು ಸಾಕು ಕಣೆ. ಅದೇನು ಪ್ರೂಫ್ ತೋರಿಸ್ತೀಯ ತೋರಿಸು. ನಾನು ಇಟ್ಕೊಂಡಿರೋ ಪ್ರೂಫ್ ಮುಂದೆ ನಿಂದು ಯಾವ ಪ್ರೂಫು ಏನು ನಡೆಯಲ್ಲ. ಅಷ್ಟೇ ತಾನೇ, ನಾನು ಮಾಡ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ. ಇನ್ನು ನಾನು ಯಾವಾಗ ಮಾಡ್ಬೇಕು ಹೇಳು. ನೀನು ಆ ಫೋಟೋ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿದ್ಯಲ್ವಾ, ಅದನ್ನೆಲ್ಲ ನನಗೆ ಕಳಿಸಿರು. ನಾನು ಯಾವಾಗ ಹೋಗಲಿ? ನಿನ್ಗೆ ಅದೇ ಗೊತ್ತಿಲ್ಲ, ನಾನು ಅವನ ಬಗ್ಗೆ ಡೀಟೇಲಾಗೆಲ್ಲ ಕಲೆಕ್ಟ್ ಮಾಡಿದ್ದೀನಿ. ಅವನು ಬೆಳಿಗ್ಗೆ ಆಫೀಸಿಗೆ ಬಂದವನು 2-3 ದಿನ ರಜೆ ಹಾಕಿ ವಾಪಸ್ ಹೋದ್ನಂತೆ. ಅಂದರೆ ಅವನು ಊರಲ್ಲೇ ಇರ್ತಾನೆ. ವಾಪಸ್ ಊರಿಗೆ ಹೋದ್ನಂತ? ಯಾಕೆ ಯಾಕಿರ್ಬೋದು? ಏನಾದರೂ ಗೊತ್ತಾಯ್ತಾ ನಿನಗೆ ವಿಷಯ? ಅದೇ ಕಣೆ, ಪ್ರೇಮನ ಅವನು ಜಗಳ ಮಾಡ್ಕೊಂಡು ಬಂದಿದ್ದಾರೆ. ಅವಳು ಪ್ರೇಮ ಚೆನ್ನಾಗಿ ಬೈದಲ್ಲ ಅಂತೆ ಅವನಿಗೆ. ಅವನ ಮೇಲೆ ಡೌಟ್ ಪಟ್ಟು ಇದೆಲ್ಲ ನನಗೆ ನೀನೇ ಮಾಡಿರೋದು, ನಂಗೆ ಮೋಸ ಮಾಡಿದೆ ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈದಿದ್ದಾಳಂತೆ ಅವನಿಗೆ. ಅದೇ ಯೋಚನೆಯಲ್ಲಿ ಅವನು ಕೆಲಸ ಮಾಡೋಕ್ಕಾಗದೆ ಕೆಲಸ ಬಿಟ್ಟು ರಜೆ ಹಾಕಿ ಮನೆಗೆ ಹೋಗಿದ್ದಾನೆ. ನೀನು ನೋಡಿದ್ರೆ ಏನೂ ಆಗಿಲ್ಲ ಅನ್ನೋ ಹತ್ರ ಹೇಳ್ತಿದ್ಯಾ. ಇದೆಲ್ಲ ಮತ್ತೆ ಸುಮ್ಮ ಸುಮ್ಮನೆ ಆಗೋಯ್ತಾ? ಓಹೋ, ಇಷ್ಟೆಲ್ಲ ಬೆಳವಣಿಗೆ ಆಗಿದೆಯಾ? ಓ ಮೈ ಗಾಡ್. ಮತ್ತೆ ಆ ನೇತ್ರನ ಮಾತು ಕೇಳ್ಕೊಂಡು ನಾನು ಏನೂ ಆಗೇ ಇಲ್ಲ ಅನ್ಕೋಬಿಟ್ಟೆ ಕಣೆ. ಓಕೆ ಓಕೆ, ಹಂಗಾದ್ರೆ ಸರಿ. ಈಗಲೇ ನಾವು ಎಲ್ಲ ಕೆಲಸನೂ ಮಾಡಬೇಕು. ಅವ್ನು ಹೆಂಗಿದ್ರು ಊರಲ್ಲೇ ಇದ್ದಾನೆ. ಊರಲ್ಲೇ ಇದ್ದಾನೆ ಅಂದರೆ ನೀನು ಸರಿಯಾದ ಟೈಮು. ನಾಳೆನೇ ಊರಿಗೆ ಹೋಗು. ಊರಿಗೆ ಹೋಗಿ ಅವ್ರ ಮಾನ ಮರ್ಯಾದನ್ನೆಲ್ಲ ಮೂರು ಕಾಸು ಕರಾಜ್ ಹಾಕ್ಬಿಡ್ಬಾ. ಅವರಪ್ಪ ಏನೋ ದೊಡ್ಡ ಮನುಷ್ಯ ಅಂತೆ, ಊರಿಗೆ ಹತ್ತೂರ್ಗೆ ನ್ಯಾಯ ಹೇಳ್ತಾನಂತೆ. ಅವನ ಮಗನ ಇದೇ ಬೀದಿಗೆ ಬಂದಿದೆ ಅಂತ ಅವ್ನಿಗೆ ಗೊತ್ತಾಗಬೇಕು. ಅವರಪ್ಪ ತಲೆ ಎತ್ತಿ ನಡಿಬಾರ್ದು, ಆ ಥರ ಮಾಡಬೇಕು. ಆಗ ನೇತ್ರ ಬುದ್ಧಿ ಬರುತ್ತೆ. ಯಾಕಾದ್ರೆ ಯಶ್ವಿನ ಎದುರಾಕೊಂಡು ಅಂತ ಅನಿಸ್ಬೇಕು ಅವಳಿಗೆ. ಅದೆಲ್ಲ ನನಗೆ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ, ನಾನು ಅದನ್ನ ನೋಡ್ಕೋತೀನಿ, ಆಯಿತಾ? ಸರಿ ಆಯಿತು, ಬೇಗ ಆದಷ್ಟು ಬೇಗ ಈ ಕೆಲಸ ಮಾಡು. ಸರಿ ಆಯಿತು, ನಂಗೆ ದುಡ್ಡು ಕೊಡು ಮಿಕ್ಕಿರೋದು. ಏನೇ ಇನ್ನೂ ಕೆಲಸನೇ ಮುಗ್ದಿಲ್ಲ, ಆಗಲೇ ದುಡ್ಡು ದುಡ್ಡು ಅಂತ ಸಾಯ್ತೀಯ? ಆಲ್ರೆಡಿ 2 ಲಕ್ಷ ಕೊಟ್ಟಿದ್ದೀನಿ ತಾನೇ. ನೋಡು, ಆ ಕೆಲಸ ಮುಗಿದ್ಮೇಲೆ ನಾನು ಊರಲ್ಲಿ ಇರೋಕ್ಕಾಗಲ್ಲ, ಸ್ವಲ್ಪ ದಿನ ನಾನು ಹೊರಗಡೆ ಹೋಗಬೇಕು, ಇನ್ನೂ ಮೀಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಕೇಳ್ತಿದ್ದೀನಿ, ನಾಳೆ ಆ ಕೆಲಸ ಮುಗಿಸಿ ನಾನು ಎಲ್ಲಾದರೂ ಬೇರೆ ದೂರ ಹೊರಟೋಗ್ತೀನಿ. ಸ್ವಲ್ಪ ದಿನ ನಿನ್ನ ಕಣ್ಗೂ ಕಾಣಿಸಲ್ಲ, ಇಲ್ಲಿ ಬರೋದು ಇಲ್ಲ. ಸೊ ಮಿಕ್ಕಿದ 3 ಲಕ್ಷ ಇವತ್ತೇ ಕೊಟ್ಬಿಡು. ದುಡ್ಡು ದುಡ್ಡು ಅಂತ ಸಾಯ್ತೀಯ ಒಳ್ಳೆ ಥೂ. ನನ್ನ ಅಲ್ವೇ, ನನ್ನ ಮಾನ ಮರ್ಯಾದಿನ ಹರಾಜಾಕಿ ನಿನ್ಗೋಸ್ಕರ ರಿಸ್ಕ್ ತಗೊಂಡು ಇದೆಲ್ಲ ಮಾಡ್ತಿದ್ದೀನಿ. ನಿನ್ಗೊಳ್ಳೆ ದುಡ್ಡು ದುಡ್ಡು ಅಂತೀಯಲ್ಲ, ಮತ್ತೆ ಅಂದರೆ ಏನು? ದುಡ್ಡುಗೋಸ್ಕರ ನಾನು ಇದನ್ನೆಲ್ಲ ಮಾಡ್ತಿರೋದು. ಈಗ ನೀನು ದುಡ್ಡು ಕೊಟ್ರೆ ನಾನು ನೆಕ್ಸ್ಟ್ ನಾಳೆ ಹೋಗೋದಲ್ಲಿಗೆ. ಆಯ್ತಮ್ಮ ತಾಯಿ, ಇರು ಬಂದೆ. ದುಡ್ಡು ದುಡ್ಡು ಅಂತ ಸಾಯ್ತಿ ಅಂತಾಳೆ, ಮತ್ತೆ ದುಡ್ಡು ಕೊಡದೆ ಫಿಸ್ಕಟೆ ಇದನ್ನೆಲ್ಲ ಮಾಡ್ಕೊಡೋಕೆ ನನಗೆ ಹುಚ್ಚ? ಹಾಂ, ಸರಿಗಿದ್ದಾಳ. ಅವ್ಳು ದುಡ್ಡು ಕೊಡೋದು ನೋಡಿ ವಿಡಿಯೋ ಮಾಡಿಕೊಂಡು ಬೇಗ ಇವರಿಬ್ರು ಕಣ್ಣು ಕಾಣ್ದಂಗೆ ನಾನು ಹೊರಗಡೆ ಹೋಗ್ಬಿಡ್ಬೇಕು. ತಗೋ, ಇದ್ರಲ್ಲಿ 3 ಲಕ್ಷ ಇದೆ, ನಿಂದು 5 ಲಕ್ಷನೂ ಕೊಟ್ಟಿದ್ದೀನಿ. ಮತ್ತೆ ದುಡ್ಡು ದುಡ್ಡು ಅಂತ ನನಗೆ ಫೋನ್ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. 5 ಲಕ್ಷನೂ ಕ್ಲಿಯರ್ ಮಾಡಿದ್ದೀನಿ. ಈಗ ನಿನ್ನ ಕೆಲಸ ಎಷ್ಟು ಬೇಗ ಮುಗಿಸ್ತೀಯೋ ಅಷ್ಟು ನಿನಗೆ ಒಳ್ಳೇದು. ದುಡ್ಡು ಕೊಟ್ಟಾಯ್ತಲ್ಲ, ಇನ್ನಿದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಇನ್ನು ನಿನ್ನ ಕೆಲಸ ಮುಗೀತು ಅಂತಾನೆ ಅನ್ಕೋ. ನಾಳೆ ಇಷ್ಟೊತ್ತಿಗೆ ಅವ್ರ ಮಾನ ಮರ್ಯಾದಿನ ಬೀದಿಲಿ ಹರಾಜು ಹಾಕ್ಬಿಟ್ಟಿರ್ತೀನಿ.
<laughs> ಅಷ್ಟು ಮಾಡಿ ಪುಣ್ಯ ಕಟ್ಕೊ. ನೇತ್ರ, ನೋಡ್ತಾ ಇರೆ, ನನ್ನ ಹತ್ರನೇ ಅವಾಜ್ ಹಾಕ್ಬಿಟ್ಟು ಹೋದೆಲ್ಲ, ಏನು ಮಾಡ್ತೀನಿ ಅಂತ. ಸಾಕು ಸಾಕು, ಮೊದಲು ಇಲ್ಲಿಂದ ಹೋಗ್ಬಿಡ್ತೀನಿ. ಸರಿ ಆಯಿತು, ಹೊರಡು ಇಲ್ಲಿಂದ. ಹಾಂ, ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ನೀನು ಇದೆಲ್ಲ ಸುಳ್ಳು ಮೋಸ ಅಂತ ಅವ್ರಿಗೆ ಗೊತ್ತಾಗಬಾರ್ದು. ಅವರೆಲ್ಲ ನಂಬಬೇಕು, ಆ ಥರ ಚೆನ್ನಾಗಿ ನಾಟಕ ಮಾಡ್ಬೇಕು ನೀನು. ಯಾವುದೇ ಕಾರಣಕ್ಕೂ ನೀನು ಸಿಗಾಕೋಬಾರ್ದು. ನೀನು ಅಕಸ್ಮಾತ್ ಸಿಗಾಕೊಂಡ್ರು ನನ್ನ ಹೆಸರು ಹೇಳ್ಬಾರ್ದು. ಅದಕ್ಕೆ ಈ 5 ಲಕ್ಷ, ಅರ್ಥ ಆಯ್ತಾ? ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ? ಇಂಥದ್ದು ಎಷ್ಟು ಕೆಲಸ ಮಾಡಿಲ್ಲ ನಾನು. ಆ ಹಳ್ಳಿಯವರೆಲ್ಲ ನಂಬಬೇಕು, ನಂಬಿ ಅವ್ರ ಮನೆ ಜನಕ್ಕೆ ಥೂ ಚೀ ಅಂತ ಉಗಿಬೇಕು. ಆ ಥರ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಪ್ರಿಯಾನೇ ಅಲ್ಲ. ಓಕೆ ಓಕೆ, ಇಷ್ಟು ಕಾನ್ಫಿಡೆಂಟ್ ಇದೆ, ಸರಿ ಸರಿ ಆಯಿತು, ಹೊರಡು. <laughs> ಏನೇ ನೇತ್ರ, ನನ್ನ ಮನೆಗೆ ಬಂದು ನನಗೆ ಆವಾಜ್ ಹಾಕ್ಬಿಟ್ಟು ಹೋಗ್ತೀಯಾ? ಏನು ಡೈಲಾಗ್ ಮೇಲೆ ಡೈಲಾಗ್ ಹೊಡಿತೀಯಾ? ನಿಮ್ಮ ಅತ್ತಿಗೆಯವ್ರು ಹಾಗೆ ಹೀಗೆ ಅಂತ. ನೋಡ್ತಾ ಇರೆ, ನೋಡ್ತಾ ಇರು, ನಾಳೆ ಇಷ್ಟೊತ್ತಿಗೆ ನಿಮ್ಮ ಮನೆ ಜನದ ಮಾನ ಮರ್ಯಾದೆ ಆ ಹಳ್ಳಿ ಜನದ ಮುಂದೆ ಮೂರು ಕಾಸಿಗೆ ಹರಾಜಾಗಿ ಹೋಗಿರುತ್ತೆ. ಆವಾಗಿರೋದು ನೀನು ಗೊಳೋ ಅಂತ ಅಳ್ಬೇಕು, ನಿನ್ನ ನೆಮ್ಮದಿನ ಹಾಳು ಮಾಡ್ಕೋಬೇಕು. ನಿನ್ನಿಂದ ಹೀಗಾಯ್ತು ಅಂತ ನಿಮ್ಮ ಮನೆಯವರೆಲ್ಲ ಯೋಚನೆ ಮಾಡಬೇಕು. ನೀನು ಆ ರಾಕೇಶ್ನ ಬಿಟ್ಟು ಅದೇ ಮನೆಗೆ ಹೋಗಿ ಕೂತ್ಕೊಂಡು ಗೊಳೋ ಅಂತ ಅಳ್ಬೇಕು. ಹಾಗಾಗುತ್ತೆ, ನೋಡ್ತಾ ಇರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.